ಹುಕ್ಕೇರಿ ತಾಲೂಕಿನ ಕೆಲವು ಗ್ರಾಮಗಳಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರ ಕಾಲನಿಯಲ್ಲಿ ಬೋಧನೆಗಳ ಬೇಡಿಕೆಯನ್ನು ಮಂಜೂರು ಮಾಡಬೇಕಂತ ಭಾಳ ಸಾರಿ ನಮಗೆ ವಿನಂತಿ ಮಾಡ್ಕೊಂಡಿದ್ರು. ಅದರ ಅನುಗುಣವಾಗಿ ಒಟ್ಟು ಮೂರು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಯನ್ನು ಸುಮಾರು ಒಂಬತ್ತು ಗ್ರಾಮಗಳಿಗೆ ನಾವು ಮಂಜೂರು ಮಾಡಿದ್ದೇವೆ. ಅದರ ವಿವರ ಇಲ್ಲಿದೆ. ಕಣಗಲ ಗ್ರಾಮದಲ್ಲಿ ಅಕ್ಬರ್ ಮುಲ್ಲಾ ಮನೆಯಿಂದ ಬಾಳು ನಬೀಬ್ ಸಾಬ್ ಮುಲ್ಲಾ ಅವರ ಮನೆ ಸಿ ಸಿ ರಸ್ತೆ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೇವೆ. ಕರಜಗಾದಲ್ಲಿ ಇಮಾಂಬಾಯಿ ಮನೆಯಿಂದ ನಮಾಜ್ವರೆಗೆ ಸಿ ಸಿ ರಸ್ತೆಗೆ ಐದು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದೇವೆ. ಸೋಲಾಪುರ ಗ್ರಾಮದ ಅಲ್ಪಸಂಖ್ಯಾತರ ಕಾಲನಿಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಸಿ ಸಿ ಮತ್ತು ಚರಂಡಿಯನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದೇ ರೀತಿ ನಿಡಸೋಸಿ ಗ್ರಾಮದಲ್ಲಿ ಅಲ್ಪಸಂಖ್ಯಾತ ಕಾಲನಿಯಲ್ಲಿ ಸಿ ಸಿ ರಸ್ತೆ ಮತ್ತು ಚರಂಡಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಮಂಜೂರು ಮಾಡಿದ್ದೇವೆ. ಅಕ್ಕಿವಾಟ ಗ್ರಾಮದಲ್ಲಿ ಮುಸ್ಲಿಂ ಕಾಲನಿಗಳಿಗೆ ಚರಂಡಿ ಮತ್ತು ಸಿ ಸಿ ರಸ್ತೆಗೆ ಇಪ್ಪತ್ತು ಲಕ್ಷ ಮಂಜೂರು ಮಾಡಿದ್ದೇವೆ. ಗೋಡಿಗೆರೆ ಗ್ರಾಮದಲ್ಲಿ ಸಮುದಾಯದ ಕಾಲನಿಗಳಲ್ಲಿ ಸಿ ಸಿ ರಸ್ತೆ ಮತ್ತು ಚರಂಡಿಗೆ ಮೂವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದೇವೆ. ಮದೇಹಳ್ಳಿ ಗ್ರಾಮದಲ್ಲಿ ಅದೇ ರೀತಿ ಮುಸ್ಲಿಂ ಸಮುದಾಯದ ಕಾಲನಿಗಳಲ್ಲಿ ಮೂವತ್ತು ಲಕ್ಷ ರೂಪಾಯಿ ಸಿ ಸಿ ಮತ್ತು ಗಟರಿಗೆ ಕೊಟ್ಟಿದ್ದೇವೆ. ಪ್ರಮುಖವಾಗಿ ಹುಕ್ಕೇರಿ ನಗರದಲ್ಲಿ ನಗರಕ್ಕೆ ಸಿ ಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣಕ್ಕೆ ಒಂದು ಕೋಟಿ ರೂಪಾಯಿಯನ್ನು ಅಲ್ಪಸಂಖ್ಯಾತ ಸಮುದಾಯದ ಕಾಲನಿಗಳ ಅಭಿವೃದ್ಧಿಗೆ ಇಟ್ಟಿದ್ವಿ. ಅದೇ ರೀತಿ ಸಂಕೇಶ್ವರ ನಗರದಲ್ಲಿ ಕೂಡ ಒಂದು ಕೋಟಿ ರೂಪಾಯಿಯನ್ನು ಕೊಡ್ತಾ ಇದ್ದೀವಿ. ಸಂಕೇಶ್ವರಕ್ಕೊಂದು ಪ್ರತ್ಯೇಕ, ಹುಕ್ಕೇರಿ ನಗರ ಕೂಡ ಒಂದು ಪ್ರತ್ಯೇಕವಾಗಿ ಒಟ್ಟು ಮೂರು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಯನ್ನು ಈ ಸಮುದಾಯದ ಸಿ ಸಿ ರಸ್ತೆ ಗಟರ ನಿರ್ಮಾಣ ಮಾಡಲಿಕ್ಕೆ ಇಷ್ಟು ಮಂಜೂರು ಮಾಡಿದ್ದೇವೆ. ಸಂಬಂಧಪಟ್ಟ ಗ್ರಾಮಸ್ಥರು ಹತ್ರ ಆದೇಶ ಪ್ರತಿಯನ್ನು ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಹುಕ್ಕೇರಿ ಐ ಬಿಯಲ್ಲಿ ಪಡಿಬೇಕಂತ ವಿನಂತಿ ಮಾಡ್ಕೊಳ್ತೇನೆ.